ನಾನು ಅದೇ ಅವಾಗಲೇ ಒಂದು ಕ್ವಶನ್ ಕೇಳಿದೆ. ಈಗ ಯಾರು ಆರೋಪ ಮಾಡ್ತಾ ಇದ್ದಾರೆ ಅವ್ರನ್ನೇ ಕರೆದು ವಿಚಾರಣೆ ಮಾಡ್ತಾರೆ ವಿನಃ ಯಾರ ಮೇಲೆ ಆರೋಪ ಮಾಡ್ತಿದ್ದಾರೆ ಅವ್ರನ್ನ ಕರೆದು ವಿಚಾರಣೆ ಮಾಡ್ತಾರೆ.
ಅದೇ ನಾನು ಹೇಳಿದೆ, ಈ ಸಿಸ್ಟಮ್ ಫೇಲ್ಯೂರ್ ಅಂತೀನಿ.
ಏನು ಮಾಡ್ತಾ ಇಲ್ಲ.
ಅದು ಹಂಗೆ. ಈಗ ಒಂದು ಅನ್ಈವನ್, ಈಗ ಸಂವಿಧಾನದಲ್ಲಿ ಈಕ್ವಾಲಿಟಿ, ಲಿಬರ್ಟಿ, ಫ್ರೇಟರ್ನಿಟಿ, ಜಸ್ಟಿಸು ಇದೆಲ್ಲ ಹೇಳ್ತಾರೆ. ಎಲ್ಲಿದೆ ಈಕ್ವಾಲಿಟಿ? ರೋಡಲ್ಲಿ ನಡ್ಕೊಂಡು ಹೋಗ್ತಾರೆ, ಕಾಲಲ್ಲಿ ಚಪ್ಪಲಿ ಹಾಕ್ಕೊಂಡು ಹೋಗ್ತಾರೆ, ಕಿತ್ತೋಗಿರೋ ಚಪ್ಪಲಿ ಹಾಕ್ಕೊಂಡು ಹೋಗ್ತಾರೆ, ಕೆನಿತ್ ಕೊಲೆ ಶೂ ಹಾಕ್ಕೊಂಡು ರೋಲ್ಸ್ ರಾಯ್ ಕಾರಲ್ಲಿ ಹೋಗ್ತಾರೆ, ಮೇ ಬ್ಯಾಕ್ ಗ್ಲಾಸ್ ಹಾಕ್ಕೊಂಡು ನಡೀತಾರೆ, BMW ಕಾರಲ್ಲಿ ಹೋಗ್ತಾರೆ, ಸ್ಕೂಟ್ರಲ್ಲಿ ಹೋಗ್ತಾರೆ. ಸೊ ಎಲ್ಲರೂ ಸಮಾನತೆ ಎಲ್ಲಿದೆ? ಕೆಲವರಿಗೆ ಊಟನೇ ಇಲ್ಲ, ಕೆಲವರಿಗೆ ಮನೆಯೆಲ್ಲ ಊಟ. ನೋಡಿ, 1 ಗ್ರಾಮ್ ಬಂಗಾರ ಇಲ್ಲ, ಎಲ್ಲ ಜ್ಯುವೆಲರಿ ಶಾಪು ಫುಲ್ಲೇ ಇರುತ್ತೆ. ತಾರತಮ್ಯ ಜಾಸ್ತಿ ಇದ್ದರೆ ಇದು ಹಿಂಗೆ ಆಗುತ್ತೆ.
ಹೌದು ಹೌದು ಸರ್, ಈಗ ಚಿನ್ನಯ್ಯ ಉಲ್ಟಾ ಹೊಡೆದಿದ್ದ ಅಥವಾ ಉಲ್ಟಾ ಹೊಡೆಸಿದ್ದ?
ಉಲ್ಟಾ ಓಡಿಸಿದ್ದು.
ಯಾವ ಆಧಾರದ ಮೇಲೆ ಹೇಳ್ತೀರಿ?
ಉಲ್ಟಾ ಓಡಿಸಿದ್ದು. ಅವನು ಚೆನ್ನಾಗಿದ್ದ, ಅವನು ಮುಸಕದಾರಿಯಾಗಿರುವವರಿಗೆ ಚೆನ್ನಾಗಿದ್ದ.
ಚೆನ್ನಾಗಿ.
ಯಾವಾಗ ಚಿನ್ನಯ್ಯ ಆದ್ನೋ ಆವತ್ತು ಕೆಟ್ಟೋದ. ಕೆಟ್ಟೋದ, ಕೆಟ್ಸಿದ್ರು. ಕೆಟ್ಸಿರೋರು ಯಾರು ಎಲ್ರಿಗೂ ಗೊತ್ತಿದೆ. ಅವನು ಜೈಲಲ್ಲಿ ಯಾಕೆ ಅವನೇ ಜೈಲಲ್ಲಿ ಕಳಿಸಿದ್ರು? ಜೈಲಲ್ಲಿ ಇದ್ದಾಗ ಯಾರು ಅವನ್ನ ಭೇಟಿಯಾಗಿದ್ದು?
ಆಮೇಲೆ ನನಗೆ ಇನ್ನೊಂದು ಬಹಳ ಕುತೂಹಲ ಅನ್ಸುತ್ತೆ ಸರ್. ಅಷ್ಟು ಈಗ ಆಯ್ತು, ಮಾಡಿದ್ದೆಲ್ಲ ಷಡ್ಯಂತ್ರ ಅಂತಾನೆ ಇಟ್ಕೊಳ್ಳೋಣ, ಇವ್ರು ಸುಳ್ಳು ಹೇಳಿದ್ರು ಅಂತಾನೆ ಇಟ್ಕೊಳ್ಳೋಣ. ಅಷ್ಟೊಂದೆಲ್ಲ ಸುಳ್ಳು ಹೇಳಿ ಒಂದು ಎಮೋಷನ್, ಒಂದು ಭಕ್ತಿ ಅನ್ನೋ ಎಮೋಷನ್ಗೆ ಡ್ಯಾಮೇಜ್ ಮಾಡಿ ಈಸಿಯಾಗಿ ಅವನಿಗೆ ಬೇಲ್ ಸಿಕ್ಕಿದೆ ಅಂದ್ರೆ how it's possible?
ಅದು ಕೇಸ್ ರಿಜಿಸ್ಟರ್ ಮಾಡಿದ್ದೆ. ಅವನು ತಪ್ಪೇನು ಮಾಡಿದೆ? ಈಗ ಅವನು ದೂರು ಕೊಟ್ಟಿದ್ದಾನೆ, ಹೇಳಿಕೆ ಕೊಟ್ಟಿದ್ದಾನೆ. ಏನು ಹೇಳಿಕೆ ಕೊಟ್ಟಿದ್ದಾನೆ? ಸೌಜನ್ಯ ಕೊಲೆ ಆದ್ಲು, ಅದೇ ಥರ ಸುಮಾರು ಹೆಣ್ಣು ಮಕ್ಕಳು ಕೊಲೆ ಆದರು, ಇಂಥದ್ದವರೇ ಕೊಲೆ ಮಾಡಿದರು, ನಾನು ಕೆಲಸ ಮಾಡ್ತಿದ್ದೆ, ನನಗೆ ಸಂಬಳ ಅವರೇ ಕೊಡ್ತಿದ್ರು, ಎಲ್ಲ ಹೇಳಿದ್ನಲ್ಲ. ಅದ್ರ ಬಗ್ಗೆ ತನಿಖೆನೇ ಮಾಡಿದೆ. ಅವನ ಮೇಲೆ ಏನು ಕೇಸ್ ಹಾಕ್ತೀರಾ? ಏನು ಕೇಸ್ ಇದೆ ಅವನ ಮೇಲೆ? ಏನು ಅತ್ಯಾಚಾರ ಕೇಸಿದ, ಕೊಲೆ ಕೇಸಿದ, ಇಲ್ಲ ಅಪಹರಣ ಮಾಡಿದ್ದಿದ? ಏನು ಕೇಸು ಅದು? ಕಿತ್ತೋಗಿರೋ ಕೇಸು, ಸತ್ತೋಗಿರೋ ಕೇಸು.
ಇನ್ ಕೆಲವರು ಜೆನ್ಯೂನ್ ಆಗಿ ಹೋರಾಟ ಮಾಡ್ತಿದ್ದವರು ಕೂಡ ಇನ್ನೇನು ಅವಳಿಗೆ ನ್ಯಾಯ ಅಂತೂ ಸಿಗಲ್ಲ, ಸ್ವಲ್ಪ ದುಡ್ಡಾದ್ರೂ ಮಾಡ್ಕೊಳ್ಳೋಣ ಅಂತ ಬೇರೆ ಕಡೆಯಿಂದನೂ ಷಡ್ಯಂತ್ರ ನಡೆಸ್ತಾರೆ ಅನ್ನೋ ಆರೋಪಗಳು.
ಅದೆಲ್ಲ ಸುಳ್ಳಪ್ಪ ಅದು. ಈಗ ರೋಲ್ ಕಾಲ್ ಟೀಮ್ಗಳು ಜಾಸ್ತಿ ಆಗಿಬಿಟ್ಟಿದೆ. ರೋಲ್ ಕಾಲ್ ಟೀಮು, ಬುರುಡೆ ಗ್ಯಾಂಗು, ಬುರುಡೆ ಟೀಮು, ನೋಡಿ ಇದೆಲ್ಲನೂ ಪದಗಳು. ಇದನ್ನೇ ನಾನು ಹೇಳ್ತೀನಿ, ಕಿತಾಪತಿ, ಭೂಪತಿ, ವೆಂಕಟಾಚಲಪತಿ, ಗಜಪತಿ, ಅದು ಚಪಾತಿ.
ಕೊನೆಗೆ ಅದೆಲ್ಲ ಚಪಾತಿ.
ಇವರೆಲ್ಲ ಹೋಗೋದು ತಿರುಪತಿ.
ಅದಕ್ಕೆ ಹೇಳೋದು ಬಾಲನ್ ಸರ್ ಅಂತ. ಓಕೆ, ಫೈನಲಿ ನಾವು ಸೌಜನ್ಯ ನ್ಯಾಯ ಕೊಡ್ಸಕ್ಕಾಗಲ್ವಾ?
ನೋಡಿ, ಈಗ ಸಾಕ್ಷಿಗಳೇ ನಮ್ಮ ದೇಶದಲ್ಲಿ ಇರೋದು ಸಾಕ್ಷಿಗಳು. ಈಗ ಆಯಮ್ಮ ಯೋನಿಯಲ್ಲಿ ಇದ್ದ ಸಾಕ್ಷಿ ಎಲ್ಲ ನಾಶ ಆಗಿದೆ. CCTV footages ನಾಶ ಆಗಿದೆ, ಎಲ್ಲನೂ ನಾಶ ಆಗಿದೆ. ಮತ್ತೆ ಹೆಂಗೆ ಕಟ್ಟಕ್ಕಾಗುತ್ತೆ?
ಸರ್, ಅದೊಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿದ್ರು, ಜಡ್ಜ್ಮೆಂಟ್ ಅಲ್ಲೂ ಕೂಡ ಇದೆ, ಕೊನೆಯಲ್ಲಿದೆ.
ಮಾಡಿದ್ದಾರೆ ಮಾಸಿ. ಅದು ಅಕ್ಯೂಟಲ್ ಕಮಿಟಿ ಏನು, ಅದನ್ನು ಅವ್ರನ್ನ ಪನಿಷ್ಮೆಂಟ್ ಕೊಡೋಕ್ಕಲ್ಲ, ತನಿಖೆ ಸರಿಯಾಗಿ ಮಾಡಿಲ್ಲ.
ಮಾಡಿಲ್ಲ.
ಡಿಮೋಷನ್ ಮಾಡ್ಬೋದು, ಇಲ್ಲಾಂದರೆ ಪ್ರಮೋಷನ್ ಮಾಡೋದು. ಈಗ ಯಾರಿಗೂ ಡಿಮೋಷನ್ ಆಗಿಲ್ಲ, ತನಿಖೆ ಮಾಡಿರೋರಿಗೆಲ್ಲ ಪ್ರಮೋಷನ್ ಆಗಿದೆ. <laughs>
ಸೊ ನನ್ನ ಪ್ರಶ್ನೆ, ಆ ಡಾಕ್ಟರ್ ರಶ್ಮಿ ಅನ್ನೋರು ಇದಾರಲ್ವಾ, ಅವ್ರನ್ನ ಕರ್ಸ್ಬೋದು, PSI Yogesh ಅವ್ರನ್ನೂ ಕರ್ಸ್ಬೋದು, ಆ ವೆಜಿನಲ್ ಸ್ಯಾಂಪಲ್ಸ್ಗಳನ್ನು.
ನೋಡಿ, ಅದೆಲ್ಲ ತೆಗೆದಿದ್ವಿ ಅಂತ ಹೇಳ್ತಾರೆ ಅವರು. ಅದನ್ನು ನಾವು FSL ಕಳಿಸಿದ್ವಿ ಅಂತಾರೆ. FSLನವರು ಅನ್ಫಿಟ್ ಫಾರ್ ಎಕ್ಸಾಮಿನೇಷನ್ ಅಂತ ಹೇಳಿದ್ದಾರೆ. ನೋಡಿ, ಅದರಲ್ಲಿ ಒಂದು ಪಾಯಿಂಟ್ ಮಾತ್ರ ಹೇಳ್ಬಿಡ್ತೀನಿ, ಇದು ಹೆಂಗಾಗಿದೆ ಎಂದು. ಈಗ ವೀರೇಂದ್ರ ಹೆಗ್ಡೆದವರು, ಅದು ಮಾಧ್ಯಮದಲ್ಲಿದೆ, ಯೂಟ್ಯೂಬಲ್ಲಿದೆ, ಅವ್ರು ಹೇಳ್ತಾರೆ, ಸೌಜನ್ಯ ಕೊಲೆ ಪ್ರಕರಣ ಆದ ತಕ್ಷಣ ನಾನು ಅಶೋಕ್ BJP ಸರ್ಕಾರದಲ್ಲಿ ಇರುವ ಹೋಮ್ ಮಿನಿಸ್ಟ್ರು, ಗೃಹ ಮಂತ್ರಿಗಳ ಹತ್ರ ಮಾತಾಡಿದೆ, ಅವರು ಸೂಚನೆ ಕೊಟ್ಟರು.
ಅವ್ರು ಫೋನೇ ಮಾಡಿಲ್ಲ ಅಂದ್ರಲ್ಲ ಸರ್ ಮೊನ್ನೆ ಒಂದು.
ಅವ್ರು ಹೇಳ್ತಾರೆ, ಮತ್ತು ಅವರು ವೀರೇಂದ್ರ ಹೆಗ್ಗಡೆ ಸುಳ್ಳು ಹೇಳಿದ್ರು, ಅವ್ರ ಮೇಲೆ ಕೇಸ್ ಹಾಕ್ಬೇಕಲ್ಲ.
ಮತ್ತೆ ಆರ್ ಅಶೋಕ್ ಅವ್ರು ನನಗೆ ಫೋನೇ ಮಾಡಿಲ್ಲ ಅಂತ ಒಂದು ಡಿಬೇಟಲ್ಲಿ ಹೇಳ್ತಾರೆ.
ಅದು ಆಯಿತು, 6 ವರ್ಷಕ್ಕೆ ಯಾಕೆ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ? ಯಾಕೆ ಒಂದು 100 ಕೋಟಿ ರೂಪಾಯಿ ದುಡ್ಡು ಕೇಳಿ ಮೊಕದ್ದಮೆ ಹಾಕೋದು ಯಾಕೆ ಹಾಕಿಲ್ಲ? ಯಾಕೆ ಸೈಲೆನ್ಸು? ಸೈಲೆನ್ಸ್, ಮೌನ ಸಮ್ಮದಕ್ಕೆ ಏನು, ಸೊ ಮೌನವಾಗಿ ಹಾಕಿದ್ದಾರೆ. ಇನ್ನು you shoot a notice, ನಾನು ಹೇಳಿದೆ ಅಂತ ಹೇಳ್ತಾರಲ್ಲ, ಆ ಥರ.
ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತೀವಿ.
ಈಗ ನೀವು ನೋಟಿಸ್ ಕೊಡಿ ಅವ್ರಿಗೆ, ಅವ್ರ ಮೇಲೆ ಕೇಸ್ ಹಾಕಿ, ಅವ್ರ ಮೇಲೆ ಡ್ಯಾಮೇಜ್ ಕೇಳಿ 100 ಕೋಟಿ ರೂಪಾಯಿ ಕೊಡಬೇಕಂತ ಕೇಳಿ ಕೊಡ್ತಾರೆ ನಿಮಗೆ.
ಹೌದು, ಕರೆಕ್ಟ್ ಸರ್. ಅವತ್ತು ಅವರು ಫೋನ್ ಮಾಡಿದ್ದೆ ನಾನು ಆರ್ ಅಶೋಕ್ಗೆ ಅಂದ್ರು. ಆರ್ ಅಶೋಕ್ ನೋಡಿದ್ರೆ ಡಿಬೇಟಲ್ಲಿ ನನಗೆ ಫೋನೇ ಬಂದಿಲ್ಲ ಅಂತ.
ಯಾರು ಸುಳ್ಳುಗಾರ ಅದರಲ್ಲಿ? ಒಂದು ವೀರೇಂದ್ರ ಹೆಗಡೆ ಸುಳ್ಳುಗಾರ, ಇಲ್ಲ ಅಂದರೆ ಅಶೋಕ್ ಸುಳ್ಳುಗಾರ. ಇಬ್ಬರೂ ಏನು ಹರಿಶ್ಚಂದ್ರಗಳು ಅಲ್ಲ, ಒಬ್ಬರು ಸುಳ್ಳು, ಒಬ್ಬರು ಹೇಳೋದು ನಿಜ. ನಿಜಾನ ಸುಳ್ಳು ಅಂದು ಫೋನ್ ಮಾಡಿದೆ, ಯಾವ ಫೋನಿಂದ ಯಾವ ಫೋನ್ಗೆ ಮಾಡಿದೆ, ಲ್ಯಾಂಡ್ಲೈನು ಬಿಲ್ಲಲ್ಲಿ ಇರುತ್ತೆ. ಮಾಡಿದರೆ ಈಗ ನಾವು ಏನು ಏನು ಒಡೆಯರ್ ಕಾಲದಲ್ಲಿ ಇದ್ದೀವಾ,
ಓಬಿರಾಯನ್ ಕಾಲದಲ್ಲಂತೂ ಇಲ್ಲ.
ಟಿಪ್ಪು ಸುಲ್ತಾನ್ ಹೈದರಾಲಿ ಕಾಲದಲ್ಲಿ ಇದ್ದೀವಾ? ಫೋನ್ ಮಾಡಿದರೆ ಇಲ್ವಾ ಒಂದು ಸೆಕೆಂಡು ಅಲ್ವಾ?
ಅಷ್ಟು ಹೌದು.
ಯಾಕೆ ತನಿಖೆ ಮಾಡಿಲ್ಲ ಅಂದರೆ ಪಾಯಿಂಟು ಸೂಚನೆ ಕೊಟ್ಟರು ಅಂದು ವೀರೇಂದ್ರ ಹೆಗ್ಡೆ ರವರು ಕಾವಂದರ್ ಸಾಹೇಬರು ಹೇಳ್ತಾರೆ. ಅವರು MP ಕೂಡ, ಅವ್ರಿಗೆ ಪದ್ಮಭೂಷಣ್ ಕೊಟ್ಟಿದ್ದಾರೆ. ಅವರು ಸುಳ್ಳು ಹೇಳ್ತಾರೆ ಎಂದು ನಾನು ಒಪ್ಪೋದಿಲ್ಲ, ನಿಜಾನೇ ಹೇಳಿದ್ದಾರೆ. ಅವರು ನಿಜ ಹೇಳಿದ ಮೇಲೆ ಇವರು ಸೂಚನೆ ಕೊಟ್ಟಿದ್ದಾರೆ.
ಆ ಸೂಚನೆ ಕೊಟ್ಟ ಮೇಲೆ ತನಿಖೆ ಈಗ ಸ್ಥಿತಿಗೆ ಬಂದಿದೆ.
ಸೊ ನೀವೇನು ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್ ಈಗ ಈ ಕೇಸ್ನಲ್ಲಿ? ಹಳ್ಳ ಹಿಡಿದೋಗಿದೆ ಅಂತೂ ಗೊತ್ತಾಗ್ತಾ ಇದೆ. ಸೊ ಏನು ಮಾಡ್ಬೋದು?
ಒಂದು PIL ಹಾಕಿದ್ದೀನಿ. ಒಂದು ಈ ಚಿನ್ನಯ್ಯ ದೂರು ಕೊಟ್ಟು ಕ್ರೈಮ್ ನಂಬರ್ 39/2025 ಅದು ಕಾನೂನು ರೀತಿ ಇಲ್ಲ ಅಂದು ಒಂದು ಪೆಟಿಷನ್ ಹಾಕಿ ಅದು ಪೆಂಡಿಂಗ್ ಇದೆ. ಇಷ್ಟಿದೆ. ಈಗ ಆನೆ ಮೌತ ಅವನ ತಂಗಿ ಕೊಲೆ ಪ್ರಕರಣ. ಸೊ ಅದು ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಬಂದಿದೆ. ಅದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಎಲ್ಲ ಸ್ಟಡಿ ಮಾಡ್ತಾಯಿದ್ದೀನಿ, ರಿಸರ್ಚ್ ಮಾಡ್ತಾಯಿದ್ದೀನಿ.
ಮಾಡಿ ಮಾಡಿ.
ಅದು ಬಂದಿದೆ, ಪಾಯಿಂಟು ಬಂದಿದೆ. ಯಾರು ಕೊಂದವರು ಅನ್ನೋದು ಹೆಸರು ಹೇಳಿ ಕಂಪ್ಲೇಂಟ್ ಹಾಕ್ತೀನಿ.
ಅಂದ್ರೆ ಯಾರು ಕೊಂದವರು ಅಂತಾನೆ ಹಾಕ್ತೀರಾ?
ಹೌದೌದು, ಅವ್ರ ಹೆಸರು ಹೇಳೋದೇ ಹಾಕ್ತೀನಿ.
ಯಾರು ಸರ್?
ಕಂಪ್ಲೇಂಟ್ ಹಾಕಿದ ಮೇಲೆ ನೋಡಿ, ಈಗಲೂ ಹೇಳ್ಬಿಟ್ರೆ FIR ಇಲ್ಲ, ದೂರು ಕೊಟ್ಟಾಗ ಪಬ್ಲಿಕ್ ಎಲ್ರಿಗೂ ಕೊಡ್ತೀನಿ ನಾನು.
FIR ಆದಮೇಲೆ ದೂರು ಕೊಟ್ಟು. ಹೌದಾ? ಅದು ಇರಲಿ ಸರ್, ನಮ್ಮ ಅಶ್ವಮೇಧಾಗ ಒಂದು ಎಕ್ಸ್ಕ್ಲೂಸಿವ್ ಆಗಿ ಹೇಳ್ಬಿಡಿ.
ಈಗ ಹೇಳಲ್ಲ, ಅದು ಎಲ್ಲ ತಯಾರಾಗಿದೆ. ಫೈಲ್ ಮಾಡಿ ಪ್ರೆಸ್ ಮೀಟ್ ಕರೆದು ಹೇಳ್ತೀನಿ. ಎಲ್ಲರಿಗೂ ಕಾಪಿ.
ಹೌದಾ? ನಮ್ಮನ್ನು ಮರಿಬೇಡಿ.
ಎಲ್ಲರಿಗೂ ಕಾಪಿ, ಯಾರಿಗೂ ಇಲ್ಲ ಟೋಪಿ.
ಸಿಗಾಕೊಳ್ತಾರೆ ಪಾಪಿ.
ಪಾಪಿ ಅಲ್ಲ, ಸಿಕ್ಕಾಕೊಳ್ತಾರೆ. ತಪ್ಪು ಮಾಡಿರೋನು ಸಿಕ್ಕಾಕೊಳ್ತಾನೆ.
ಅಷ್ಟೇ. ಓಕೆ ಓಕೆ ಎಸ್, ಇದಿಷ್ಟು ವಕೀಲರಾದಂಥ ಬಾಲಣ್ಣವರ ಮಾತುಗಳು. ಬಹಳ ಮನಸ್ಸಿಂದ ಸಂಕ್ಷಿಪ್ತವಾಗಿ ಒಂದು ಪ್ರತಿಯೊಂದು ಮಾತು ಕೂಡ ಅವರು ಎಷ್ಟು ವ್ಯಾಲ್ಯೂಬಲ್ ಆಗಿ ಆ ತೂಕದಿಂದ ಮಾತನಾಡಿದ್ದಾರೆ ಅಂದ್ರೆ ಈ ಇಂಟರ್ವ್ಯೂನ ನೀವು ಫುಲ್ ನೋಡಿರೋರಿಗಂತೂ ನಿಜವಾಗ್ಲೂ ಗೊತ್ತಾಗುತ್ತೆ. ಸೊ ಹಂಗೆ ಬೇರೆ ಬೇರೆ ಇದೇ ರೀತಿಯಾದಂಥ ಕೇಸ್ಗಳು, ಇನ್ನು ಮುಂದಿನ ನಿಮಗೆ ಬೇಕಾದಂಥ ನಾಲೆಡ್ಜ್ಗಳು ಏನೇ ಇದ್ರೂ ಕೂಡ ನಾನು ಬಾಲರವರನ್ನ ಸಂಪರ್ಕ ಮಾಡಿ ಆಗಾಗ ಅಪರೂಪಕ್ಕೆ ಒಂದೊಂದು ಇಂಟರ್ವ್ಯೂಗಳನ್ನ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಕ್ಯಾಮ್ರಾ ಪರ್ಸನ್ ವಿಕಾಸ್ ಜೊತೆ ಅಶ್ವದಿವಿತ್, Ashwamedha, Bengaluru. Thank you.